ಹಾಯ್ ಎಲ್ರಿಗೂ ಹ್ಯಾಪಿ ಹೋಲಿ. ಎಲ್ಲ ಏರಿಯಾ ಎಲ್ಲ ಸುತ್ತಾಡಿ ಬಣ್ಣ ಆಡಿ ನಮಗೆಲ್ಲ ಸುಸ್ತಾಗ್ಯದ ಅಂದ್ರೂ ಎಲ್ಲರೂ ಅಲ್ಲಿ ಇಲ್ಲಿ ಕುಂತಾರ. ಇಲ್ಲಿ ನೋಡಿದ್ರೆ ನಮ್ಮ ಅವ್ರ ಅತ್ತಿ ಎಳೆಂದು ಬಣ್ಣ ಆಡೋದು ನಡ್ದ ನಮ್ಮ ಆಂಟಿ ಜೊತೆ. ಮತ್ತು ಅವ ಬಂದು ನನ್ನ ಜೊತೆ ಇರೋ ಸಲ್ಮಾಗ್ನು ಹಚ್ಚಿದನು. ಇವಳು ಸಲ್ಮಾ ಹೋಗಿ ಮತ್ತು ನಾಗಮ್ಮ ಆಂಟಿಗೆ ಹಚ್ಚಿದಳು, ನನಗೂ ಹಚ್ಚಿದಳು. ಹಚ್ಚಿ ಹಚ್ಚಿ ನನ್ನ ಮುಖ ಎಲ್ಲ ಕರಗಿಪ್ಸ್ಯಾರ. ಆಯಿತು, ಏರಿಯಾದಾಗಿರೋ ಏರಿಯಾ ಫ್ಯಾಮ್ಲಿ ಎಲ್ಲ ಫುಲ್ ಆಡೀವಿ. ಬಟ್ ವಿಡಿಯೋ ಪೂರ್ತಿ ಮಾಡೋಕ್ಕಾಗಿಲ್ಲ, ಸ್ವಲ್ಪ ಸ್ವಲ್ಪ ಮಾಡಿ. ನಮ್ಮ ಆಂಟಿ ನೋಡಿ ಫುಲ್ಲು ಹೆಂಗೆ ಕಾಣತ್ತ, ಆದ್ರೂ ಆಕಿನ ಮುಖಕ್ಕೆ ಅಷ್ಟೇನು ಬಣ್ಣ ಆಗಿಲ್ಲ. ನಾವು ಮಾತ್ರ ಫುಲ್ ತೇಲತ್ತೀವಿ, ಮುಖ ಅಂತೂ ಖೂನಕ್ಕೆ ಸಿಗ್ತಿಲ್ಲ. ನಮ್ಮ ಅಕ್ಕಗೆ ನೋಡ್ರಿ, ನೋಡಿರಿ ನೀವು ಮೊದಲು. ಇವು ನಮ್ಮ ತಮ್ಮ ಈಗ ಒಂದು ಜ್ಯೂಸ್ ಅಂಗಡಿ ಹಾಕೊಂಡನ ಅಂಬೇಡ್ಕರ್ ನಗರ್ ಒಂದು ಸ್ಟ್ಯಾಚು ಎದುರುಗಡೆ, ಅಪೋಸಿಟ್ ಇಲ್ಲ ಎದುರುಗಡೆನೇ ಇದೆ. ಬಂದು ನಿಂಬಿಕಾಯಿ ಶರ್ಬತ್ತು ಮತ್ತು ಕಲ್ಲಂಗಡಿ ಆಮೇಲೆ ಮಜ್ಜಿಗೆ ಎಲ್ಲ ಇಟ್ಟಿರ್ತಾನೆ. ಮಸ್ತ್ ಮಾಡತ್ತಾನ, ಟೇಸ್ಟ್ನು ಭಾರಿ ಅದ. ಯಾರು ಅಫ್ಜಲ್ಪುರ್ ರೋಡಿಗೆ ಹೋಗ್ತೀರಿ, ಹೋಗುವಾಗ ಬಿಸಿಲದು ಜಾಸ್ತಿ ಇದ್ರೆ ಕುಡ್ಕೊಂಡು ಹೋಗಿ.
ಬ್ಯಾಡ್ ಬಿಡೋಣ, ಇರ್ಲಕ್ಕ. ಹಾ.
ಬಣ್ಣ ಆಡಿ ಬಿಸಿಲತ್ದಂಗೆ ಆಗಿತ್ತು, ಅದಕ್ಕೆ ಜ್ಯೂಸ್ನು ಕುಡಿದ್ರಾಯ್ತಂತ ಬಂದಿದ್ವಿ. ಜ್ಯೂಸ್ನು ಕೊಟ್ಟ, ಜ್ಯೂಸ್ ತೊಗೊಂಡ್ವಿ. ಆಯ್ತು, ನಮ್ಮ ಜ್ಯೂಸ್ ನಾವು ಕುಡಿದ್ವಿ.
ಬಾಣ, ನಾನು ವಿಡಿಯೋದಾಗ ನಿನ್ನೊಂದು ವಿಡಿಯೋ ಬರ್.
ಇಲ್ಲೊಬ್ಬ ಅಣ್ಣ ನನ್ನ ಯೂಟ್ಯೂಬ್ ಚಾನಲ್ ಹೇಳಲತ್ತಿದ, ಬಟ್ ನಾ ಹೇಳಲಿಲ್ಲ. ನಮ್ಮ ಜ್ಯೂಸ್ ನಾವು ಕುಡ್ದು, ನಮ್ಮ ಆಂಟಿ ಕಲ್ಲಂಗಡಿ ತಿಂದು ನಮ್ಮ ನಾವು ಬಂದ್ವಿ.